Hi, welcome back to my YouTube channel. ಇವತ್ತಿನ ಲಾಗ್ ನನ್ನ ದಿನಚರಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಇದ್ದೀನಿ. ಇವತ್ತು ಇನ್ನೂ ನನ್ನ ಚಾನಲ್ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ, ಲೈಕ್ ಆ್ಯಂಡ್ ಶೇರ್ ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನು ಇವತ್ತಿನ ಲಾಗ್ ನೋಡಿ, ಬೆಳಗ್ಗೆ ಬೇಗ ಎದ್ಬಿಟ್ಟು ಎಲ್ಲ ಮನೆ ಕೆಲಸ ಮುಗಿಸ್ಕೊಂಡು ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ಇನ್ನೇನು ಪೂಜೆ ಮಾಡೋಣ ಅಂತ ಬಿಟ್ಟು ದೇವ್ರ ಮನೆಗೆ ಪೂಜೆ ಮಾಡೋಣ ಅಂತ ದೀಪ ಹಚ್ಕೊಂಡೆ. ಇನ್ನೇನು ಪೂಜೆ ಮಾಡ್ತಾಯಿದ್ದೆ. ನನ್ನ ದಿನಚರಿ ಇಷ್ಟ ಆಗಿರಲ್ಲ, ತುಂಬ ಇರುತ್ತೆ. ಬಟ್ ನಾನು ಇದನ್ನು ಚಿಕ್ಕದಾಗಿ ತೋರಿಸಿದ್ದೀನಿ. ಇನ್ನು ಮಕ್ಕಳು ಮೇಂಟೈನ್ ಮಾಡೋದು ಅದೆಲ್ಲ ನಿಮಗೆ ಗೊತ್ತಿರುತ್ತೆ, ಮಕ್ಳಿದ್ದ ಮನೆಗೆ ಎಲ್ಲರಿಗೂ ಗೊತ್ತಿರುತ್ತೆ ಎಷ್ಟು ಕಷ್ಟ ಅಂತ ಬಿಟ್ಟು. ನಾನಿಬ್ಬರು ಹೆಣ್ಮಕ್ಳನ್ನು ನೋಡಿಕೊಂಡು ಏನೇನು ಒಂದು ಚಿಕ್ಕದಾಗಿ ಮಾಡಬೇಕು ಅಂತ ಹೊರಟಿದ್ದೀನಿ. ನಿಮ್ಮ ಸಪೋರ್ಟ್ ಸದಾ ಇರಲಿ ಅಂತ ನಾನು ಬೇಡ್ಕೊತೀನಿ. ಹಾಗೆ ದೇವ್ರ ಹತ್ರ ನಿಮಗೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೊತೀನಿ. ನಿಮ್ಮ ಪೂಜೆ ಎಲ್ಲ ಮುಗೀತು. ಪೂಜೆ ಮುಗಿಸ್ಕೊಂಡು ಸ್ವಲ್ಪ ನನಗೆ ಯಾಕೋ ಕೆಮ್ಮು ಆಗಿತ್ತು ಅಂತ ಹೇಳಿ ಸ್ವಲ್ಪ ಬಿಸಿನೀರು ಕಾಸ್ಕೊಂಡು ಪೂಜೆ ಎಲ್ಲ ಮುಗೀತಲ್ವ, ಇನ್ನೇನು ನೋಡ್ಬೋದು ನಾನು ಯಾವ ಥರ ಪೂಜೆ ಮಾಡಿದ್ದೀನಿ ಅಂತೇಳಿ. ಬಿಸಿನೀರು ಇಟ್ಟಿದ್ದೆ, ಬಿಸಿನೀರು ಇನ್ನೇನು ಸ್ವಲ್ಪ ಕಾಯ್ತಾ ಇತ್ತು, ಅದಕ್ಕೆ ಅದನ್ನು ಸ್ವಲ್ಪ ಬಿಸಿನೀರು ಕುಡಿಯೋಣ ಅಂತೇಳಿ. ನೀವೇನಾದರೂ ದಪ್ಪ ಇರೋರು ಸ್ವಲ್ಪ ವೀಕ್ ಆಗಬೇಕು ಅಂದರೆ ಒಂದು ಟಿಪ್ಸ್ ಹೇಳ್ತೀನಿ. ಆ ಟಿಪ್ಸ್ ಬೇಕು ಅಂದರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಚಟ್ನಿ ಮಾಡೋದಕ್ಕೆ ಕಾಯಿ ಇರಲಿಲ್ಲ, ಕಾಯಿ ಸುಲ್ಕೊಂಬೋಣ ಅಂತ ಬಿಟ್ಟು ಹೊರಗೆ ಬಂದೆ. ಇನ್ನೇನು ಕಾಯೆಲ್ಲ ಸುಲ್ಕೊಂಡು ದೋಸೆಗೆ ಹಾಕಿದ್ನಲ್ವ, ದೋಸೆ ಇನ್ನೇನು ಮಾಡಬೇಕಾಗಿತ್ತು. ಹಾಗಾಗಿ ತಾ ಕಾಯಿ ತೊಗೊಂಬಂದು ಕಾಯೆಲ್ಲ ಹೊಡ್ಕೊಂಡು ಬಂದು ಇನ್ನೇನು ತುರಿದ್ಬಿಟ್ಟು ಚಟ್ನಿ ಮಾಡಬೇಕಾಗಿತ್ತು. ಇನ್ನು ನನ್ನ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ಎಷ್ಟಿರುತ್ತೋ ನಾನು ಅಷ್ಟು ಚೆನ್ನಾಗಿ ಬೇರೆ ಬೇರೆ ಥರ ವಿಡಿಯೋ ಮಾಡೋಕ್ಕೆ ಚೆನ್ನಾಗಾಗುತ್ತೆ. ನೋಡಿ, ಚಟ್ನಿಗೆಲ್ಲ ಇಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಹಿಟ್ಟು ನಾ ರಾತ್ರಿ ರುಬ್ಬಿಟ್ಟಿದ್ನಲ್ವ, ಅದು ಇವಾಗ ಸ್ವಲ್ಪ ಉಬ್ಬಿದೆ. ಇವಾಗ ಇನ್ನೇನು ಕರ್ಬೇವಿನ ಸೊಪ್ಪು ಬೇಕಾಗಿತ್ತು, ನಮ್ಮ ಮನೆಯವ್ರಿಗೆ ಹೇಳಿದರೆ ತಂದಿರಲಿಲ್ಲ, ಮರ್ತಿದ್ರು. ಹಾಗಾಗಿ ಇಲ್ಲೇ ನಮ್ಮ ಹಿತ್ತಲಲ್ಲೇ ಸ್ವಲ್ಪ ಇತ್ತು ಅಂತ ಹೇಳ್ಬಿಟ್ಟು ಕಿತ್ಕೊಳ್ಳೋಣ ಅಂತೇಳಿ ಬಂದೆ. ನೋಡಿ, ಕರ್ಬೇವಿನ ಸೊಪ್ಪು ಕಿತ್ಕೊಂಡು ಇನ್ನೇನು ಮತ್ತು ಇದೆಲ್ಲ ನಮ್ಮ ಹಿತ್ತಲು. ಜಾಸ್ತಿ ಗಿಡಗಳೇನು ಹಾಕ್ಕೊಂಡಿಲ್ಲ, ಸ್ವಲ್ಪ ಸ್ವಲ್ಪ ಹೂವಿನ ಗಿಡ ಇದ್ದಾವೆ. ಎಲ್ಲೋ ಒಂದೊಂದು ಕರ್ಬೇವಿನ ಗಿಡ ಚಿಕ್ಕದಿರೋದಿದು, ಅದರಲ್ಲೇ ಎಮರ್ಜೆನ್ಸಿ ಬೇಕು ಅಂದರೆ ಇದರಲ್ಲೇ ಕಿತ್ಕೊಳ್ತೀವಿ. ನಮ್ಮದು ಹಸಗಳು ಮನೆ ಮುಂದೆ ಇದು.
ನಮ್ಮ ಮನೆ ಇದು ನೋಡಿ. ಫ ಇವಾಗಿನೇನೆಲ್ಲ ಕರ್ಬೇವಿನ ಸೊಪ್ಪೆಲ್ಲ ಕಿತ್ಕೊಂಬಂದು ಚಟ್ನಿಗೆ ಹಾಕ್ತಾಯಿದ್ದೆ. ಸ್ವಲ್ಪ ನೀರು ಬೇಕಾಗಿತ್ತು, ಹಂಗಾಗಿ ನೀರು ಹಾಕ್ಕೊಂಡು ಚಟ್ನಿ ರುಬ್ಕೊಳ್ತಾಯಿದ್ದೆ. ಇನ್ನು ಹೊಸ ಹೊಸ ವೀಡಿಯೋಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಆಲ್ರೆಡಿ ಎರಡು ಸ್ಪೂನ್ಸು ಉಪ್ಪು ಹಾಕಿದ್ದೆ ಹಿಟ್ಟಿಗೆ. ಇವಾಗ ಒಂದು ಅರ್ಧ ಸ್ಪೂನ್ ಇಲ್ಲ ಕಾಲು ಸ್ಪೂನ್ ಸೋಡಾ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ ಮತ್ತು ಅದು ಎಷ್ಟು ಗಟ್ಟಿಯಾಗಿದೆ. ನಾನು ಅರ್ಧ ಇದರಲ್ಲಿ ಮಾಡಿದ್ದೆ, ಇವಾಗ ಫುಲ್ ಆಗಿದೆ ಅದು. ಅದರಲ್ಲಿ ಇವಾಗ ನೈಟ್ಗೂ ಆಗುತ್ತೆ, ಯಾಕೆಂದರೆ ಮಧ್ಯಾಹ್ನ ಟೈಮಲ್ಲಿ ಅನ್ನ ಸಾಂಬಾರು ಊಟ ಮಾಡ್ತಾರೆ. ಇವಾಗ ದೋಸೆ ಬಿಟ್ಕೊಟ್ಟೆ ಅಂತಂದರೆ ಮತ್ತೆ ನೈಟ್ ಒಂದು ಟೈಮ್ ತಿಂತಾರೆ. ನೋಡಿ ಎಷ್ಟು ಗಟ್ಟಿಯಾಗಿದೆ. ಇದಕ್ಕೀಗ ನಾನು ಒಂದರಿಂದ ಎರಡು ಲೋಟ ನೀರು ಹಾಕ್ಕೊಳ್ಬೇಕು. ಹಿಂಗೆ ಇನ್ನೇ ನನ್ನ ಮಗಳಿಗೆ ಸ್ನಾನ ಗಿನ ಎಲ್ಲ ಮುಗಿಸಾಯಿತು. ಅವಳು ರೆಡಿ ಮಾಡಿಬಿಟ್ಟು ದೋಸೆ ಮಾಡ್ಕೊಳ್ಳೋಣ, ಅವಳು ಹೊರಡ್ತಾಳೆ ಅಂತೇಳಿ ಅಂಗನವಾಡಿಗೆ. ಇದು ನೋಡಿ ಹಂಚು, ಏನಾದರೂ ನಿಮ್ಮ ಮನೇಲಿ ದೋಸೆ ಬೇಗ ಬರ್ತಿಲ್ಲ ಅಂತಂದರೆ ಹಂಚನ್ನ ಬಿಸಿಗಿಟ್ಬಿಟ್ಟು ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಈರುಳ್ಳಿನ ಸ್ವಲ್ಪ ಫಸ್ಟಲ್ಲೇ ಕಟ್ ಮಾಡಿಕೊಂಡು ಚೆನ್ನಾಗಿ ಅದನ್ನು ತಿಕ್ಕಬೇಕು ಹಂಚನ್ನ. ಹಾಗಾದರೆ ತುಂಬ ಚೆನ್ನಾಗಿ ಬರ್ತವೆ ದೋಸೆ ಮಾತ್ರ. ನಾನು ಯಾವಾಗಲೂ ಇದೇ ಥರ ಮಾಡೋದು. ತುಂಬ ಹಳೆ ಹಂಚಾಗಿರುತ್ತೆ, ಬೇಗ ಬರ್ತಾ ಇರಲ್ಲ ದೋಸೆ. ಹಾಗಾಗಿ ಇನ್ನೇನು ದೋಸೆ ಎಲ್ಲ ನನ್ನ ಮಗಳಿಗೂ ದೊಡ್ಡ ಮಗಳಿಗೆ ಬಿಟ್ಕೊಟ್ಟು ಇನ್ನು ಚಿಕ್ಕ ಮಗಳಿಗೆ ಅವಳಿಗೆ ಸ್ವಲ್ಪ ದೋ ಮೆತ್ತಗಿರೋ ದೋಸೆನೇ ತಿನ್ನಿಸ್ತೀನಿ. ಚಿಕ್ಕ ಮಗಳಿಗೆ ಅವಳಿಗೆ ಸ್ವಲ್ಪ ಹಾಲು ಹಾಕ್ಕೊಂಡು ತಿನ್ನಿಸ್ತಾ ಇದ್ದೆ. ಇನ್ನೇನು ಅವಳಿಗೆಲ್ಲ ಸ್ನಾನ ಮಾಡಿಸಾಯ್ತು. ಸ್ನಾನ ಮಾಡಿಸ್ಕೊ ಸ್ನಾನ ಮಾಡಿಸಿ ಮಲಗಿಸ್ಬೇಕಲ್ವ, ಮಲಗೋದೇ ಇಲ್ಲ ಒಂದೊಂದು ಸರಿ ತುಂಬ ಕಿರಿಕಿರಿ ಮಾಡ್ತಾರೆ. ಮಲಗಿಸ್ತಾ ಇದ್ದೆ ಅವಳಿಗೂ ಕೂಡ. ಎಲ್ಲಿ ಒನ್ ಅವರ್ ಮಲ್ಕೊಂಡ್ಳು ಅಷ್ಟೇ. ಮತ್ತಂಗೆ ನೆಕ್ಸ್ಟು ಎದ್ಬಿಟ್ಟು ಆಟ ಆಡೋಕ್ಕೆ ಶುರು ಮಾಡಿದ್ಲು. ಅವಳಿಗೆ ರೆಡಿ ಮಾಡಿಬಿಟ್ಟು ಮತ್ತೆ ಇನ್ನೇನು ಅಷ್ಟರೊಳಗೆ ನಾನು ಎಲ್ಲ ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಮುಗಿಸ್ಕೊಂಡಿದ್ದೆ. ಓಕೆ, ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. Okay, bye bye, love you all.